ನಮ್ದ ಯಾವಾಗ್ರ ಕೇಳಿ ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಎರಡಕ್ಕೆ ಎದ್ದು ಫೋನ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗಿದ್ಲಿ ಅಂದ್ರ ತರು ಮಂದಿ ಐತಿ ನಮ್ದು ಇದ್ರ ನೀನ್ ನೋಡ ದೋಸ್ತಿ ಸರ್ಕಾರ ಅಂತ ಪೋ ذರಾ ಬಂದೋ ಮಲ್ಕೋಡಿ ಅಂತ ಇನ್ನ ಸಾಕತ್ತೆ ತಿನ್ನ ಮೋಹಿನ ನಮ್ಮ ಮನೆಯಗ ನಮ್ಮ ಅಣತಮರು ನಮ್ಮ ಬೀಗರು ನಮ್ಮ ಕಾಕಾಗಳು ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ ಆದ್ರೆ دوست ಫೋನ್ ಮಾಡಿ ಆಗೈತೆ ಹಿಂಗಾಗ್ತಂದ್ರೆ ಎಂತ ಕಷ್ಟದಿದ್ರೂ ಓಡ ಬಂದ್ರ ನಿಜವಾದ دوست ಮಾತ್ರ ನಮ್ಮ ಹೆಣ ಮಕ್ಕಳು ಬರ್ತಾರ ಬರ್ತಾರ ಎರಡು ದಿನ ಇತ್ತು ಹೋಗುವ ಅಂತ ನಮ್ಮ ಮ oğಳು ಹೌದಲ್ರಿ ಅದೆ ಯಾರ್ ಕರ್ಕತ್ತಾ ಕರ್ಕೊಂಡಾರ ಮಾತು ಹೊರಗೆ ಬರಕ ಇಲ್ಲಿ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ಮೀರ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಪಿ ಬಿದ್ದ ನಮ್ಮ ಹುಡುಗರು ಹೋಗಿ ಅವ್ನ ಕರ್ಕೊಂಡ್ ಬಂದಾರ ಯಾರು ಬಂದಾರ ಅವನು ದೋಸ್ತರು ಬಂದ್ರೆ ಇವತ್ತ ಅವ್ನ ಹಾಕೊಂಡ್ ಬಂದಾರ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಅಂದ್ರೆ ಹೃದಯಪೂರ್ಕ ಧನ್ಯವಾದಗಳು ನನ್ಗೆ ಗಾಡಿ ಪಲ್ಟಿ ಆಗಿದ್ದಿಲ್ಲ ಸುದ್ದಿ ಗೊತ್ತಾದ್ರಿ ನೋಡಿದ್ರು ನಮ್ಮ ಆತ್ಮೀಯರು ನಮ್ಮ ಕಮಿಟಿಯವರು ಪೆಂಟೋನ್ ಆಗ್ಲಿ ಅವರು ಸಂಜೀವನ ಆಗ್ಲಿ ಎಲ್ಲರೂ ಎಲ್ರು ಬಂದ್ರೆ ಗಾಡಿನ ತಗದೈತ್ರಿ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗು ಹುಡುಗಿ ಮೇಂಟೈನ್ ಮಾಡುವಾಗ ಬೈಕಿಂಗ್ ಸ್ಟೇರಿಂಗು ಬಹಳ ವ್ಯತ್ಯಾಸ ಐತಿ ಬಂದ್ ನೀ ರೋಡ್ ನೋಡ್ರಿ ಗೊತ್ತಾಗ್ತೈತೆ ಏನ್ ನೋಡಿದ್ರಿ ಏನೈತ್ರಿ ಎಂತ ದೀಪದ ಗಾಡಿ ಹೊಡೆದಿ ಅಂತ ಅಲ್ಲಿ ಹೊಡಿಲಿಲ್ಲ ಹೊಡೀ ಇಳ್ಸಾಕ ಎರ್ಸುದ್ ಬೇರೆನಾಳ್ಸುದೇ ಪಾಲ್ ಆಗಿದ್ದೇನ ಬಂದ್ ನೋಡಿ ನಿಮ್ ತಂಗಿ ಅದಕ್ಕ ಹುಡುಗರು ಬುದ್ಧಿ ನಮ್ ಹುಡುಗಿಯರ್ ನೋಡ ಎಲ್ಲ ನೀವು ಬಾಳ್ ಶಾನಿ ನೀವು ಎಲ್ಲರೂ ಬರೀ ಹಳ್ಳಕ್ಕಿಲ್ಲ ಬುದ್ಧಿ ಅದಕ್ಕ ಹೇಳ್ತಾರೆ ಹಿರಿಯಾರು ಏನಂತ ಹೆಣ್ಮಕ್ಳ ಮನಸ್ಸು ಊರ್ ಅಗಸಿ ಬಾಗ್ಲಿದ್ದಂಗಂತ ಎಲ್ಲ ಗಾಡಿ ಹೋಗಿ ಒಳಗ ಮಿಕ್ಕಿ ಬರ್ತಾವಂದ್ರ ನಮ್ಮ ಪಟಗದ ಕಾಕನ ಸೈಕಲ್ ಒಳಗ್ ಹಾಕೈತ್ ಅಯ್ಯೋ ನೀ ಆಗಿಲ್ಲ ಮಾವ ಅಂದೆಲ್ಲಾ ಅಲ್ಲಿ ಅರ್ಬಿ ತರಕ್ ಹೋಗ್ಯಾನ ಅವ ಅರ್ಬಿ ತರಕ್ ಹೋಗ್ಯಾನ್ ಹಾ ಎತ್ ಏನ್ ಆಕೈತಿ ಅಲ್ಲೆ ಅವ್ನವ್ನ ಕಾರ್ಯಕ್ರಮ ಮುಗುದಿಂದ ಕಮಿಟಿಯಾರಿಗೆ ಅವಂಗ ಸವಾಲ್ ಐತಿ ಈಗ ನಿನ್ನ ಕೊಡ್ತಾರ ಇಲ್ಲ ಒಂದ್ ಕೈ ನೋಡತಾನೆ ಅವತ್ತ ಅವ ಏ ಇಲ್ಲ ಮಾವ ಇದು ತುಂಬ್ರಕ್ಕ ಹೋಗ್ಯಾನ ಏನು ಅವಾಗಲೆ ಮಾವ ನನಗ ಕಬ್ಬಿ ಜಾಸ್ತಿ ಅಲ್ಲಾ ಇಲ್ಲ ಇಲ್ಲ ಅಲ್ಲ ಕಬ್ಬಗಳು ಬರೀ ಕಬ್ಬ್ ಬಂದೈತಿ ನೋಡ ಹಾ ಜಾಸ್ತಿ ಏ ಇಲ್ಲ ಬಾರಿ ಮನಗಣ ಕಬ್ಬ ಬೆಳಿತ್ರಿ ಕೇಳ್ಬೇಕಾರ್ ಬೆಳಿತ್ರಿ ಇಲ್ಲ ಅಪ್ಪಿ ಹತ್ರ ಇರುದಲ್ಲ ಹೊಲಾಗಿರ್ತಾವ ಹೊಲದಾಗ ಕಬ್ಬು ಯಾರ ಯಾರು ಬರ್ಲಿದ್ದು ಎಲ್ರಿಗಲ್ಲ ಎಂದ್ರೆ ಹೊಲ ಕೆಲಸ ಮಾಡಿ ಏನ ಮಾಡೀನಿ ಏನು ಮಾಡಿ ಹೊಲ ಕೆಲಸ ಮಾಡೀನಿ ಅದ ಏನು ಮಾಡಿ ಹುಲಿ ಕಿತ್ತೀನಿ ಎದ್ರ ಅಂದ ಜಾರ್ ಗಿಡದಾಗ ತೊಗರಿ ಗಿಡದಾಗ ಗಿಡದಾಗ ಕಸ ಇರ್ತನ ಏನು ಶಾನೆ ಕೊಟ್ಟಿ ಹುಲಿ ಇರ್ತದ ಹುಲ್ಲ ಹುಲ್ಲ ಇರ್ತದ ಅಂದ್ರೆ ಜಾರದಾಗ ಹುಲ್ಲ ಇರ್ತನ ಮತ್ತೆ ಸದಿತ ಎಲ್ಲಿ ತಗೋತಾರ ಕಸ ಎಲ್ಲಿ ತಗೋತಾರ ಏ ಇಲ್ಲ ಕುಂತ್ ತೆಗಿತಾರಲ್ಲ ಮತ್ತ ಸದಿ ಹೌದಲ್ರಿ ಸದಿ ತೆಗಿತೀನಿ ಇಲ್ಲ ಹೆಣ್ಣ ಹಾ ನೋಡಪ್ಪಿ ಕಸ ತೆಗೀದ ಗೊತ್ತೈತಿ ಎಲ್ಲಿ ತಗೋತಿ ಯಾವ ಹೊಲ್ದಾಗ ಏ ಹೊಂದಾಗ ಯಾವ ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ಗೊತ್ತ ನೀನು ಮತ್ತೆ ಕಸ ತೆಗದಾಳೆ ಕಿಚಿಗೆ అన్న హచ్చి ఒ నమ్మ రైత వందోదీ మమ్మీ పడద బిడ బోడ మెక్ జాత్ర ముంజా తుప్పా మార్కడా ಏನೇನು ಕೂದಲ ಏನಿನ ಡ್ರೆಸ್ ಯಾರ ನಮ್ಮ ಪೂರ ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರಿ ಹೆಂಗೆ ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ ಬರ್ರಿ ಬರ್ರಿ ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ ಗ್ಯಾಸಿನ್ ಪೈಪ್ ಹೋಗಿತ್ತಂದ್ರ ಸಾಕ ಮುಂಜಾನೆ ಅನ್ನ ಜಾಸಿನ್ ಸ್ಟ್ಯಾಂಡ ಸಿಗ್ತಾವ ರೀ ಹೊಸವ್ ಸಿಗ್ತಾವ ಬಾ ಹೊಸ ಸಿಗ್ತಾವ ನೋಡ್ರಿ ಮೇರಾನ ಬಲ್ಲಿ ಅಲ್ಲ ಇಷ್ಟೆಲ್ಲಾ ಮಾತಾಡ್ತೀರಿ ಇಷ್ಟೆಲ್ಲಾ ಮಾಡ್ತೀರಿ ಹಾ ಒಂದ್ ಸಲ ನಮ್ ಬಸ್ ಹತ್ತಿ ತೋರಿಸಿ ನೋಡ

ಭಕ್ತರ ಕೈ ದೇವರಿಗೆ ಬೆಲೆ ಊರಾಗ ನಮ್ಮಂತ ಉಡಾಳ ಸೊಳೆ ನಿಮ್ಮಂತ ಬೆಲೆ ಮಕ್ಕಳ ಹುಡುಗಿಯಲ್ಲ ಜೀವ್ರೆಡ್ ಹಂಡ್ರೆಡ್ ಎಟ್ಟ ಹಂಡ್ರೆಡ್ ತೊಗೊಂಡ್ರಿ ಏನಾಯ್ತವ್ ಇನ್ನೊಂದು ಮನಿ ಮುಸರಿ ತಿಕ್ಕಾಕ್ ಹೋಗುದಾನಿ ನಾವು ತಿಕ್ಕಲ್ಲ ನೀ ಎಷ್ಟು ಸಾಲಿ ಕಲತ್ರಿ ಏನೈತಿ ಮಿಕ್ಕ ಬಂದ್ರಿ ತಗೊಂಡ್ ಮನಿಗೆ ಸೊಸಿಯಾಗಲಿಲ್ಲ ಅಂದ್ರೆ ಬರೋದಿಲ್ಲ ಸುಮ್ ನಾಟಕ ವಿಶಾಲ ಏನ್ ಇವರು ಏನ್ ಸಾಧನೆ ಮಾಡಾರಾ ಹೇಳಿ ನೋಡೋಣ ಹೆಣ್ಣ ಮಕ್ಕಳು ನೀವು ಏನು ಮಾಡ್ರಿ ನಾವ್ ಬಾಳ್ ಮಾಡಿವಿ ಡಾಕ್ಟರ್ ಇಂಜಿನಿಯರ್ ಲಾಯರ್ ಪೊಲೀಸ್ ಆಗಿ ನಾವು ಎಲ್ಲಿ ಹಾ ಎಲ್ಲೆ ಹೋಗ್ಕಿನ ಏ ಬೈಲ್ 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 ನಾವೇನು ಸಾಧನೆ ಮಾಡಿ ಬಂದಿಲ್ಲ ನೀನು ಏನು ಮಾಡಿರ ಅಣ್ಣ ಸಣ್ಣದ ಉದಾಹರಣೆ ಹೇಳಿ ನೀ ಯಾರ ಮಗಳು ನಾ ನಾ ನಮ್ಮ ಅಪ್ಪನ ಮಗಳ ಸಾಕಲ್ಲ ನಮ್ಮ ಅಪ್ಪಂದೆಲ್ಲ ಅಟ್ಟ ಮತ್ತೆ ಹೆಚ್ಚಿನ ಏನುಬೇಕು ನಮಗ ಅದ ನಮ್ಮ ದೊಡ್ಡ ಸಾಧನೆ ಇಬ್ರು ಚೌರನ್ಯಾಗ ಚಪ್ಪಳ ಬರಲಿ ಬಾಳ್ ಚಂದ್ ಮಾತಾಕ್ದ ಅಪ್ಪ ನೀ ಯಾರ ಮಗಳ ನಾ ನಾ ದೇವ್ರ ಮಗಳ ದೇವ್ರ ಮಗಳ ದೇವರ ಮಗಳ ಐ ಕಾಂಟ ಬಿಲ್ ಎಲ್ಲಿಂದ ಬಿದ್ದೀನಿ ಲಕ್ಷ್ಮಿ ನಂದಿನಿ ಹಾಲ್ ಎಲ್ಲಿಂದ ಬರ್ತಾವ ನಂದಿನಿ ಹಾಲ್ ಪಾಕಿನ್ಯಾಗ ಬರ್ತಾವ ನೋಡಿ ಇಷ್ಟ ವಿಚಾರ ಮಾಡ್ರಿ ಇಷ್ಟ ವಿಚಾರ ಮಾಡಿ ಬಗ್ಗೆ ನೀ ಮಾಡಪ್ಪ ನಾ ಮಾಡಿ ಮಾಡಿ ಸಾಕಾಗೇತಿ ഓക്കെ ഇന്ന് അനുത്യ നോടോണ കല്യാണി ലൈറ്റ് ഓഫ്